ಜಿ ಮಲ್ಖೇಡ್, ನವ ಕರ್ನಾಟಕ ರೈತ ಸಂಘ ಸೇಡಂ ತಾಲೂಕಾ ಅಧ್ಯಕ್ಷನಾಗಿ ಈ ಒಂದು ಪತ್ರಿಕಾ ಭವನಕ್ಕೆ ಬಂದಿರುವ ಉದ್ದೇಶವೇನೆಂದರೆ, ನಮ್ಮ ಮಲ್ಖೇಡ ಸಮುದಾಯ ಆರೋಗ್ಯ ಕೇಂದ್ರವಾಗಿದ್ದು, ಅದನ್ನು ಡಿಗ್ರೇಡ್ಗೆ ಇಳಿಸ್ಲಾಕತ್ತದ ಸರ್ಕಾರ. ಡಿಗ್ರೇಡನ್ನು ಮಾಡಿಕೇಸಿಂದು ಎಲ್ಲ ವೈದ್ಯರಿಗೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಲಿಕ್ಕೆ 26/12ರಂದು ಕೌನ್ಸಿಲಿಂಗ್ ಕರೆದಿದ್ದಾರೆ. ಆದರೆ ಇದು ಕ್ಯಾನ್ಸಲ್ ಅಂದ್ರೆ ಕ್ಯಾನ್ಸಲ್ ಮಾಡಬಾರ್ದು. ಅದು ಏನಪ್ಪ ಅಂದ್ರೆ ಸಮುದಾಯ ಭವನ ಆಗಿ ಉಳಿಬೇಕು ಅಂತೇಳಿ ನಮ್ಮದು ಬೇಡಿಕೆ ಅದ. ಅಲ್ಲಿ ಮಲ್ಖೇಡ್ನಿಂದ ಸೇಡಮ್ಗೆ ಹೋಗ್ಲಿಕ್ಕೆ 15 ಕಿಲೋಮೀಟರ್ ಅದ. ಮುದೇಳ್ನಿಂದ ಏನಪ್ಪ ಅಂತಂದರೆ ಬರಲಿಕ್ಕೆ 30 ಕಿಲೋಮೀಟರ್ ಅದ. ಮತ್ತು ತೆಲಂಗಾಣ ಬಾರ್ಡರ್ನಲ್ಲಿ ಇರುವ ಊರುಗಳನ್ನು ಆ ಒಂದು ಮುದೇಳ ಗ್ರಾಮಕ್ಕೆ ಹೋಗುತ್ತವೆ. ಅಲ್ಲಿ ರೈತರು ಏನಪ್ಪ ಅಂತಂದರೆ ಬಂದು ಸೇಡಂ ಬರಬೇಕಾದ್ರೆ 40 ಕಿಲೋಮೀಟರ್ ಆಗ್ತದೆ ಟೋಟಲ್. ಆ ಸಮುದಾಯ ಆರೋಗ್ಯ ಭವನ ಏನಾದ ಅದನ್ನು ಕ್ಯಾನ್ಸಲ್ ಮಾಡಬಾರ್ದು ಅಂತೇಳಿ ಸರ್ಕಾರಕ್ಕೆ ಈ ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತು ಜಿಲ್ಲಾ ಪಂಚಾಯತಿಗಳ ಮುಖಾಂತರ ಮತ್ತು ಆರೋಗ್ಯ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳಿಗೆ ಕೂಡ ಏನಪ್ಪ ಅಂದ್ರೆ ಲೆಟರ್ ಕೊಡ್ತಾ ಇದ್ದೀವಿ. ಇದು ಕ್ಯಾನ್ಸಲ್ ಆಗಬಾರ್ದು. ಒಂದು ವೇಳೆ ಕ್ಯಾನ್ಸಲ್ ಆಯಿತು, ಜಿಲ್ಲಾ ಆರೋಗ್ಯ ಕೇಂದ್ರ ಕ್ಯಾನ್ಸಲ್ ಆದರೆ ರೋಡಿಗೆ ಏನಪ್ಪ ಅಂದರೆ ಸ್ಟೇಟ್ ಹೈವೇ 10 ವಾಗ್ದಾರಿ ರೆಬ್ಬನ್ಪಲ್ಲಿ ರಸ್ತಾ ರೋಕ್ ಮಾಡಿ ಪ್ರತಿಭಟಿಸ್ತೀವಿ ಅಂತೇಳಿ ಈ ಒಂದು ಮುಖಾಂತರ ಹೇಳ್ತಾ ಇದ್ದೀವಿ.
ಕ್ಯಾನ್ಸಲ್ ಯಾಕೆ ಮಾಡ್ತಾರೆ ಸರ್? ಯಾರು ಮಾಡೋದು ಕ್ಯಾನ್ಸಲ್?
ಸರ್ಕಾರ ಮಾಡ್ಲಾಕತ್ತ.
ಕಾರಣ ಸರ್?
ಕಾರಣ ಏನು ರೀ, ಸರ್ಕಾರ ಗುರುತು ಕಾರಣ ಏನು ಹುಡುಕ್ಯಾರ ನಾವು. ಅದಕ್ಕೇನಪ್ಪ ಅಂದ್ರೆ ಕ್ಯಾನ್ಸಲ್ ಮಾಡಬಾರ್ದು ಅಂತ ಹೇಳ್ತೀವಿ.
ಕೇಳಿದ್ರೆ ಏನು ಹೇಳ್ತಾರೆ ಸರ್?
ಇನ್ನೂ ಕೇಳಿಲ್ರಿ ನಾವು. ಈಗ ಇವರಿಗೆ THO ಕೇಳಿದ್ರೆ ಕ್ಯಾನ್ಸಲ್ ಆದ್ರಿ. ಏನಪ್ಪ 26 ತಾರೀಕು ಕೌನ್ಸಿಲಿಂಗ್ ಕರೆದ್ರೆ ಎಲ್ಲ ಡಾಕ್ಟರ್ಗಳಿಗೆ ಇದೇನಪ್ಪ ಕ್ಯಾನ್ಸಲ್ ಮಾಡಿ ಹಾಕ್ಲತ್ತಾರ, ಕ್ಯಾಬಿನೆಟ್ ನಿರ್ಣಯ ಆಗ್ಯದಂತೂ ಹೇಳ್ಯಾರ ನಮ್ಗೆ.
ಅಲ್ಲ ಸರ್, ಅದರಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಇರ್ತಲ್ಲ ಇದು?
ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿಕ್ಕೆ ಮಾಡ್ಯದಲ್ಲ ಹಿಂದಿನ ಸರ್ಕಾರ. ಮತ್ತು ಪಬ್ಲಿಕ್ ಬಡಸ್ತದ್ರಿ, ಏನು ಕಮ್ಮಿ ಆಗ್ತದ್ರಿ ಈಗ ಮುಂದುವರ ದಿನಗಳಲ್ಲಿ?
ಬಡಸ್ತಾ ಇರ್ತದೆ.
ಬಡಸ್ತದ್ರಿ. ಆ ಒಂದು ಮಲ್ಖೇಡ್ ಸಮುದಾಯ ಕೇಂದ್ರಕ್ಕೆ ಏನಪ್ಪ ಅಂತ, ಆರೋಗ್ಯ ಸಮುದಾಯ ಕೇಂದ್ರಕ್ಕೆ ಏನಪ್ಪ ಅಂತಂದ್ರೆ ಸುಮಾರು 15-16 ಹಳ್ಳಿಗಳು ಬರ್ತಾವ್ರಿ. ಆ 15-16 ಹಳ್ಳಿ ಏನಪ್ಪ ಅಂತಂದ್ರೆ ಮಲ್ಖೇಡ ಮತ್ತು ಮುದೇಳ, ಅವು ದೂರ ದೂರ ಅವ್ರಿ. ಅದು ತೆಲಂಗಾಣ ಭಾಗದಾಗ, ತೆಲಂಗಾಣ ಬಾರ್ಡರ್ದಾಗ ಬರ್ತದೆ. ಇದೇನಪ್ಪ ಅಂದ್ರೆ ಈ ಕಡೆ ನಮ್ಮ ಗುಲ್ಬರ್ಗ ರೂಟಿಗೆ ಬರ್ತದೆ ನೋಡ್ರಿ ತಾವು, ಇದಕ್ಕೆ ಅಲ್ಲಿ ಬರ್ತದ. ಅದಕ್ಕೇನಪ್ಪ ಅಂತಂದ್ರೆ ಕ್ಯಾನ್ಸಲ್ ಮಾಡ್ಲಕ್ಕ ಸರ್ಕಾರ ಉದ್ದೇಶ ಆಗೋದು. ಅವರೇ ಏನಪ್ಪಾ ಅಂದ್ರೆ ಇದು ಮಾನ್ಯ ಶಾಸಕರು ಲೆಟರ್ ಕೊಟ್ಟಿದ್ದಾರೆ, ಪಟ್ಟಣ ಪಂಚಾಯತಿ ಮಾಡಿ ಲೆಟರ್ಗಳು ಎಲ್ಲ ವಸ್ತು ಏನಪ್ಪಾ ಅಂದ್ರೆ ಡಾಕ್ಯುಮೆಂಟ್ಸ್ ಕಳಿಸಿ ಸರ್ಕಾರಕ್ಕೆ ಅಂತೇಳಿ. ಅದನ್ನ ಈಗ ಡಿಗ್ರೇಡ್ ಮಾಡ್ಲಿಕ್ಕೆ ಉದ್ದೇಶ ಅದ.
ಅಲ್ಲ, ಸ್ಥಳಾಂತರ ಮಾಡಿ ಬೇರೆ ಕಡೆಯಿಂದ ಮಾಡುವಂತ.
ಬೇರೆ ಕಡೆ ಇಲ್ರಿ, ಅಲ್ಲಿ ಈಗಾಗಲೇ ಬಿಲ್ಡಿಂಗ್ ಕಟ್ಟಿರ್ರಿ, ಕೋಟ್ಯಾನ್ಗಟ್ಲೆ ರೊಕ್ಕ ಖರ್ಚು ಮಾಡಿ ಬಿಲ್ಡಿಂಗ್ಗಳು ಕಟ್ಟಿರ. ಅಲ್ಲಿ ಏನಪ್ಪಾ ಅಂತಂದ್ರೆ ಆಪರೇಷನ್ ಆಗ್ತಾವ ಮತ್ತು ಫ್ಯಾಮಿಲಿ ಪ್ಲಾನಿಂಗ್ ಆಗ್ತಾವ, ಡೆಲಿವರಿಗಳಾಗ್ತಾವ, ಎಲ್ಲ ಕರೆಕ್ಟಾಗಿ ಏನಪ್ಪಾ ಅಂತಂದ್ರೆ ಅಲ್ಲಿ ಡಾಕ್ಟರ್ಗಳು ಸಮರ್ಪಕವಾಗಿ ಎಲ್ಲರನ್ನು ನೋಡ್ತಾರ. ಅದನ್ನು ಬಿಟ್ಟು ಕೇಸಿ ಡಿಗ್ರಿ ಮಾಡಿದ್ರೆ ಒಬ್ಬ ಡಾಕ್ಟರ್ ಇರ್ತಾರ, ಒಬ್ಬರು ಏನಪ್ಪಾ ಅಂದ್ರೆ ಸಿಸ್ಟರ್ ಇರ್ತಾರ, ಆಯ್ತು, ಇನ್ನೊಬ್ರು ಎರಡು ಮೂರು ಆಯಗಳು ಇರ್ತಾರ, ಕಲಾಸ.
ತಮ್ಮ ಪ್ರಕಾರ ಯಥಾವತ್ತಾಗಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ.
ಯಥಾವೃತ್ತವಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಇಲ್ಲವಾದ್ರೆ ರೋಡಿಗೆ ಇಳಿದು ನಾವು ರೈತ ಸಂಘ ಮತ್ತು ಊರಿನ ಜನಸಾಮಾನ್ಯರೇನಪ್ಪ ಅಂದ್ರೆ ರೋಡಿಗೆ ಇಳಿದು ಪ್ರತಿಭಟನೆ ಮಾಡ್ತೀವಿ ಸರ್ಕಾರದ ವಿರೋಧ.
ತಮ್ಮ ಹೆಸರು ಸರ್?
ನನ್ನ ಹೆಸರು ದೊಡ್ಡಪ್ಪ ಜಿ ಮಲ್ಕೇಡು, ನವಕರ್ನಾಟಕ ರೈತ ಸಂಘ ಸೇಡಂ ತಾಲೂಕಾ ಅಧ್ಯಕ್ಷ.